Hello, hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. So welcome back to my YouTube channel Nimmu Vlogs. So ಏನಿವತ್ತು ಸ್ಟಾರ್ಟಿಂಗಲ್ಲಿ ಈ ಥರ ಫೋಟೋ ಹಾಕ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ? Yes, this is horror story. So ಅದಕ್ಕೆ ಇಷ್ಟಾದರೂ ಫೋಟೋ ಬೇಕೇ ಬೇಕಲ್ವಾ? ಸೊ ಇನ್ಮೇಲೆ ನಾನು ಹಾರರ್ ಸ್ಟೋರಿ ಕೂಡ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಒಂದು ಕಾಲೇಜ್ ಸ್ಟೂಡೆಂಟ್ಸ್ದೇನೆ. ಅವರು ಒಂದು ಕಾಡಿಗೆ ಹೋಗಿರ್ತಾರೆ, ಒಂದು ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿರ್ತಾರೆ. ಅಲ್ಲಿ ಅವರು ಈ ದೆವ್ವ ಅನ್ನೋದಕ್ಕೆ ಸಿಕ್ಕಾಕೊಳ್ಳೋದು. ಹೇಗೆ ಸಿಕ್ಕಾಕೋತಾರೆ, ಎಲ್ಲಿ ಸಿಕ್ಕಾಕೋತಾರೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ನೀವು ಕೂಡ ನೋಡಿ, ಸಪೋರ್ಟ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಎಪಿಸೋಡ್ನ ನೋಡ್ಕೊಂಡು. ಬಂಗಲೆಯಲ್ಲಿ ಆತ್ಮ ಇರೋದನ್ನು ಕಂಡು ಹಿಡಿಯೋದಕ್ಕೆ ಊಜಾ ಬೋರ್ಡ್ ತಯಾರಿಸೋದಕ್ಕೆ ರೆಡಿಯಾದ ಮಾಳವಿಕಾ. ಒಂದು ದೇವಗಿರಿ ಅನ್ನೋ ಊರು, ಅಲ್ಲಿ ಒಂದು ಯೂನಿವರ್ಸಿಟಿ ಇರುತ್ತೆ. ಅಲ್ಲಿ ಸುಮಾರು 300ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಜರ್ನಲಿಸಮ್ ಓದ್ತಿದ್ದಾರೆ. ಒಂದಿನ ಪ್ರಿನ್ಸಿಪಲ್ ಬಂದು ಲಾಸ್ಟ್ ಮಂತ್ ನಡೆದ ಕಾಡು ಪ್ರಾಣಿಗಳ ಸಂಶೋಧನೆ ಮಾಡಲು 21 ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದ್ದರು. ಆಯ್ಕೆಯಾದ ವಿದ್ಯಾರ್ಥಿಗಳನ್ನು 3 ಗುಂಪು ಮಾಡಿ ಆ ಗುಂಪುಗಳು ಪ್ರಾಣಿಗಳ ಕುರಿತು ಡಾಕ್ಯುಮೆಂಟ್ರಿ ಮಾಡಬೇಕು, 7 ತಿಂಗಳು ಅಲ್ಲೇ ಇದ್ದು ಡಾಕ್ಯುಮೆಂಟ್ರಿ ರೆಡಿ ಮಾಡಬೇಕು ಅಂತ ಹೇಳಿದರು. ಆಮೇಲೆ ಆಯ್ಕೆಯಾದ ವಿದ್ಯಾರ್ಥಿಗಳು ತಮ್ಮ ತಮ್ಮ ಗುಂಪಿನೊಂದಿಗೆ ಸಂಶೋಧನೆ ನಡೆಸಲು ಹೋಗ್ತಾರೆ. ಮೊದಲನೇ ಗುಂಪು ಕಾಡಿನಲ್ಲಿರೋ ಗೆಸ್ಟ್ ಹೌಸಲ್ಲೇ ಸ್ಟೇ ಆಗೋದು ಅಂತ ಹೇಳಿ ಡಿಸೈಡ್ ಮಾಡ್ತಾರೆ. ಆ ಗ್ರೂಪಲ್ಲಿ 7 ವಿದ್ಯಾರ್ಥಿಗಳಿದ್ದರು. ಮಾಳ್ವಿಕಾ, ಚಂದ್ರಿಕಾ, ಸುಹಾಸ್, ವಿಕಾಸ್, ಕಾವ್ಯ, ಭವ್ಯ, ತರುಣ್ ಎಲ್ಲರೂ. ಅವರೆಲ್ಲ ಊಟ ಮುಗಿಸಿ ಹೊರಗಡೆ ಮಾತಾಡ್ತಾ ಕೂತಿದ್ರು. ಆಗ ತರುಣ್ ಇದ್ದಕ್ಕಿದ್ದಾಗೆ ದೆವ್ವದ ಬಗ್ಗೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾರು ತಮ್ಮ ಆಸೆಗಳು ಈಡೇರದೆ ಸಾಯ್ತಾರೋ ಅವರೇ ದೆವ್ವ ಆಗೋದಂದ. ವಿಕಾಸ್ ನಗ್ತಾ, ಯಾವ ದೆವ್ವನೂ ಇರಲ್ಲ, ಭೂತನೂ ಇರಲ್ಲ, ನಿನ್ನ ನೋಡಿದ್ರೆ ದೆವ್ವನೇ ಎದ್ರುಕೊಂಡು ಓಡೋಗುತ್ತೆ ಅಂತ ಜೋಕ್ ಮಾಡ್ತಾನೆ. ಅದಕ್ಕೆ ಮಾಳ್ವಿಕಾ, ಒಳ್ಳೇದಿದೆ ಅಂದರೆ ಅಲ್ಲಿ ಕೆಟ್ಟದ್ದು ಕೂಡ ಇರುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಅವರು, ಆಯಿತು ಬಿಡಮ್ಮ, ದೆವ್ವ ಇದ್ದರೆ ಇರಲಿಲ್ಲ ಅಂದರೆ ನಮಗೇನು, ನಾವು ಬಂದಿರೋದು ಪ್ರಾಣಿಗಳ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡೋದಕ್ಕೆ, ದೆವ್ವದ ಬಗ್ಗೆ ಅಲ್ವಲ್ಲ ಅಂದ. ಸುಹಾಸ್ ಆಮೇಲೆ ಎಲ್ಲರೂ ಮಲ್ಗೋದಕ್ಕೆ ಒಳಗಡೆ ಹೋಗ್ತಾರೆ. ಆದರೆ ಮಾಳ್ವಿಕಾ ಮಾತ್ರ ದೆವ್ವದ ಬಗ್ಗೆ ಥಿಂಕ್ ಮಾಡ್ತಾ ಈಚೆ ನಿಂತಿರ್ತಾಳೆ. ಅವಳು ಗೆಸ್ಟ್ ಹೌಸ್ ಒಳಗಡೆ ಹೋದ ತಕ್ಷಣ ಕರೆಂಟ್ ಹೋಯ್ತು. ಇದ್ದಕ್ಕಿದ್ದಂತೆ ಗೆಸ್ಟ್ ಹೌಸ್ ವಾಚ್ಮ್ಯಾನ್ ತಂದೆ ಜೋರಾಗಿ ಕಿರ್ಚ್ತಾ ಗೆಸ್ಟ್ ಹೌಸ್ ಒಳಗಡೆ ಬಂದ. ಏನಾಯಿತು ಅಂತ ಮಾಳ್ವಿಕಾ ಫ್ರೆಂಡ್ಸ್ ಎಲ್ಲರೂ ಈಚೆ ಬಂದರು. ವಾಚ್ಮ್ಯಾನ್ ಗುಂಡಣ್ಣ ಅವ್ರ ತಂದೆಗೆ ನೀರು ಕೊಡಿಸಿ ಸಮಾಧಾನ ಮಾಡ್ತಿದ್ದ. ಕರೆಂಟ್ ಬೇರೆ ಇರಲಿಲ್ಲ. ಅವರೆಲ್ಲ ವಾಚ್ಮ್ಯಾನ್ ಅವ್ರ ತಂದೆ ಹತ್ರ ಬಂದು ಏನಾಯಿತು ಅಂತ ಕೇಳಿದ್ರು. ಅದಕ್ಕೆ ಅವರಪ್ಪ, ನೋಡಿ, ನೀವಿಲ್ಲಿರಬೇಡಿ, ಹೊರಟ್ಬಿಡಿ ಹೊರಟ್ಬಿಡಿ ಅಂದರು. ಅದಕ್ಕೆ ವಿಕಾಸ್, ನಾವ್ಯಾಕೆ ಹೋಗಬೇಕು, ಫಸ್ಟ್ ಹೇಳಿ ಏನಾಯಿತು ಅಂತ. ಗುಂಡಣ್ಣ ತಂದೆ, ಅಲ್ಲಿ ಕಾಡಿನ ಮಧ್ಯೆ ಒಂದು ಬಂಗ್ಲೆ ಇದೆ, ಅದು ಯಾವುದೋ ಕ್ರಿಶ್ಚಿಯನ್ಸ್ ಅವ್ರದ್ದು, ಸುಮಾರು 25 ವರ್ಷಗಳ ಹಿಂದೆ ಅವರಿದ್ದರು. ಆದರೆ ಯಾರೋ ಅವನ್ನ ಕೊಲೆ ಮಾಡಿಬಿಟ್ರು. ಈಗ ಆ ಬಂಗ್ಲೆಯಲ್ಲಿ ಒಂದು ಹೆಣ್ಣಿನ ಆತ್ಮ ಇದೆ, ಅಲ್ಲಿ ಒಂದು ಮಾವಿನ ಮರ ಇದೆ, ಅಲ್ಲಿ ಹಣ್ಣು ತರೋದಕ್ಕೆ ಹೋಗಿದ್ದೆ, ಆಮೇಲೆ ಅಲ್ಲಿ ಅಲ್ಲಿ ಅಯ್ಯೋ ಏನೋ ಆಯಿತು ಬಿಡಿ, ನೀವು ನಾಳೆ ಆ ಕಾಡಿನೊಳಗಡೆ ಹೋದರೆ ಅಲ್ಲಿ ಎರಡು ದಾರಿಗಳಿರುತ್ತೆ, ಒಂದು ಕಾಡಿನ ಒಳಗೆ ಹೋಗೋ ದಾರಿ, ಇನ್ನೊಂದು ಮಾರ್ಗರೇಟ್ ಎಸ್ಟೇಟ್. ನೀವು ಕಾಡಿಗೆ ಹೋಗೋ ರಸ್ತೆಯಲ್ಲಿ ಹೋಗಿ, ಆ ಎಸ್ಟೇಟ್ ಕಡೆ ಕಾಲು ಸಹ ಇಡಬೇಡಿ ಅಂದರು. ನೀವು ಆ ಬಂಗ್ಲೆಯನ್ನು ಇಲ್ಲಿಂದಲೇ ನೋಡ್ಬೋದು, ನಮ್ಮ ಗೆಸ್ಟ್ ಹೌಸ್ ತಾರಸಿ ಮೇಲೆ ನಿಂತು ಹಿಂದೆ ನೋಡಿದ್ರೆ ಆ ಬಂಗ್ಲೆಯ ಹಿಂಭಾಗ ಕಾಣಿಸುತ್ತೆ ಅಂತಾರೆ. ಅವ್ರ ಮಾತು ಕೇಳಿ ಎಲ್ರಿಗೂ ಸ್ವಲ್ಪ ಭಯ ಆಗಿತ್ತು. ಆಮೇಲೆ ಎಲ್ಲರೂ ಹೋಗಿ ಮಲಗಿದ್ರು. ಆದರೆ ಮಾಳ್ವಿಕಾ ಮಾತ್ರ ಮಲಗದೆ ತಾರಸಿ ಮೇಲೆ ನಿಂತು ಹಿಂದೆ ತಿರುಗಿ ನೋಡಿದ್ಲು. ಆ ಬಂಗ್ಲೆ ಕಾಣಿಸ್ತು. ಸುತ್ತ ಗೋಡೆ, ಮಧ್ಯ ಆ ಬಂಗ್ಲೆ. ಅದನ್ನೇ ದಿಟ್ಟಿಸಿ ನೋಡ್ತಿದ್ದ ಮಾಳ್ವಿಕಾಗೆ ಅಲ್ಲಿಂದ ಒಂದು ಬಾವಲಿ ಬಂದು ತಲೆ ಕುಕ್ತು. ಆಗಲೇ ಅವಳು ಅಲ್ಲಿ ತಲೆ ಸುತ್ತ ಬಿದ್ಲು. ಯಾಕೆ ಬೇಕಿತ್ತು ನಮ್ಮ ಮಾಳ್ವಿಕಾಗೆ? ಬೆಳಿಗ್ಗೆ ಆಯಿತು. ಎಲ್ಲರೂ ಎದ್ರು. ಅವರೆಲ್ಲ ಮಾಳ್ವಿಕಾ ಕಾಣಿಸಿಲ್ಲ ಅಂತ ಹೇಳಿ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಮಾಳ್ವಿಕಾಗೂ ಎಚ್ಚರ ಆಯಿತು. ಮೇಲಿಂದ ಇಳಿದು ಬರ್ತಾಳೆ. ಎಲ್ಲರೂ, ಮಾಳ್ವಿಕಾ ತಾರಸಿ ಮೇಲೆ ಯಾಕೆ ಹೋಗಿದ್ದೆ, ಅಲ್ಲಿಂದ ಬರ್ತಿದ್ಯಾ ಅಂತ ಕೇಳಿದ್ರು. ಮಾಳ್ವಿಕಾ ಏನೂ ಉತ್ತರಿಸದೆ ಸ್ನಾನ ಮಾಡೋದಕ್ಕೆ ಅಂತ ಹೋಗ್ಬಿಡ್ತಾಳೆ. ಎಲ್ಲರೂ ಬೆಳಗ್ಗೆ ಟಿಫಿನ್ ಮುಗಿಸಿ ಸಂಶೋಧನೆ ಮಾಡೋದಕ್ಕೆ ಅಂತ ಹೊರಟರು. ಮಾಳ್ವಿಕಾ ಮತ್ತು ಅವ್ರ ಸ್ನೇಹಿತರು ಎಲ್ಲರೂ ಜೀಪ್ ಹತ್ತಿ ಕಾಡಿನತ್ತ ಹೊರಟರು. ನೂರಾರು ಪಕ್ಷಿಗಳ ಸುಂದರವಾದ ಫೋಟೋಗಳನ್ನ ಸೆರೆ ಹಿಡಿದು ಡಾಕ್ಯುಮೆಂಟ್ರಿ ಮಾಡಿದರು. ನಂತರ ಮಧ್ಯಾಹ್ನ ಊಟ ಮಾಡೋದಕ್ಕೆ ಅಂತ ಎಲ್ಲರೂ ಅಲ್ಲಿ ಕುತ್ಕೊಂಡಿರ್ತಾರೆ. ಅಲ್ಲಿ ಸ್ವಲ್ಪ ನಿದ್ದೆ ಮಾಡಿಬಿಟ್ರು. ಎಲ್ರಿಗೂ ಎಚ್ಚರ ಆಯಿತು. ಆದರೆ ಅವ್ರು ಎದ್ದಾಗ ಸಂಜೆ ಆಗಿತ್ತು. ಎಲ್ಲರೂ ಅಯ್ಯೋ ಸಂಜೆ ಆಗಿದೆ, ಬನ್ನಿ ಬೇಗ ಬೇಗ ಮನೆಗೆ ಹೋಗೋಣ ಅಂತ ಜೀಪನ್ನ ಹತ್ತಿ ಕಾಡಿಗೆ ಹೊರಟರು. ಆದರೆ ಜೀಪು ಅರ್ಧದಲ್ಲೇ ಕೈ ಕೊಟ್ಟು ನಿಂತಿತು. ಅದರಿಂದ ಅವರು ಕಾಡಿನಲ್ಲೇ ಉಳಿಬೇಕಾಯ್ತು. ಸುಮ್ಮನೆ ಕುಳಿತು ಏನು ಮಾಡೋದು, ನಡೀರಿ ಇಲ್ಲೇ ಪ್ರಾಣಿಗಳ ಫೋಟೋಸ್ ತೆಗಿಯೋಣ ಅಂತ ತರುಣ್ ಅಂದ. ಎಲ್ಲರೂ ಆಯಿತು ಅಂತ ಹೊರಟರು. ಯಾವುದೋ ಹುಲಿ ಶಬ್ದ ಕೇಳಿಸ್ತು ಅಂತ ಎಲ್ಲರೂ ದಿಕ್ಕಾಪಾಲಾದರು. ಸ್ವಲ್ಪ ಹೊತ್ತು ಆದಮೇಲೆ ಎಲ್ಲರೂ ಒಟ್ಟಿಗೆ ಸೇರಿದ್ರು. ಆದರೆ ಮಾಳ್ವಿಕಾ ಮಾಳವಿಕಾ ಮಾತ್ರ ಬಂದಿಲ್ಲ. ಎಲ್ಲರೂ ಮಾಳವಿಕಾ ಎಲ್ಲಿ, ಮಾಳವಿಕಾ ಮಾಳವಿಕಾ ಅಂತ ಕರೆದು ಹುಡುಕಾಡಿದ್ರು. ಆದರೆ ಮಾಳವಿಕಾ ದಾರಿ ತಪ್ಪಿ ಮಾರ್ಗರೇಟ್ ಎಸ್ಟೇಟ್ ಕಡೆ ಹೋಗೇ ಬಿಟ್ಟಿದ್ಲು. ಅವಳು ಎಲ್ಲಿಗೆ ಬಂದ್ಲು ಅಂತ ತಿಳಿದಿಲ್ಲ. ಅಂದರೂ ಬಂಗ್ಲೆ ಹತ್ರ ಹೋದ್ಲು. ದೊಡ್ಡದಾದ ಗೇಟ್, ಆ ದೊಡ್ಡದಾದ ಗೇಟ್ ನೂರಾರು ಬಳ್ಳಿಗಳು ಸುತ್ಕೊಂಡಿದ್ವು. ಆದರೂ ಮಾಳವಿಕಾ ಹತ್ರ ಹೋಗ್ತಿದ್ದಂತೆ ಆ ಗೇಟ್ ತಾನಾಗೇ ತೆಗೆದ್ಕೊಂತು. ಮಾಳವಿಕಾ ಒಳಗೆ ಹೋಗ್ತಿದ್ದಂತೆ ಗೇಟ್ ತಾನಾಗೇ ಕ್ಲೋಸ್ ಆಯಿತು. ಮಾಳ್ವಿಕಾಗಂತೂ ತುಂಬ ಭಯ ಆಯಿತು. ಮಳೆ ಬರೋದಕ್ಕೆ ಶುರುವಾಯಿತು. ಕೊನೆಗೆ ದಾರಿ ಕಾಣದೆ ಆ ಬಂಗ್ಲೆ ಬಾಗಿಲು ತೆಗೆದು ಅವಳೇ ಒಳಗಡೆ ಹೋಗ್ಬಿಟ್ಲು. ಅವಳು ಒಳಗಡೆ ಹೋಗ್ತಿದ್ದಂತೆ ಅಲ್ಲಿದ್ದ ಲ್ಯಾಂಟೀನ್ ಆನ್ ಆಯಿತು. ಆ ಲ್ಯಾಟಿನ್ ಹಿಡ್ಕೊಂಡು ಆ ಬಂಗ್ಲೆ ಮೂಲೆಯಲ್ಲಿ ಕುತ್ಕೊಂಡಿದ್ಲು. ಆಗ ಅವಳಿಗೆ ಯಾರೋ ಕೂಗ್ದಂತಾಯಿತು. ಅವಳು ತಿರುಗಿ ನೋಡಿದರೆ ಯಾರೂ ಇಲ್ಲ. ಅಲ್ಲೇ ಒಂದು ರೂಮ್ ಇತ್ತು. ಆ ರೂಮ್ ಒಳಗಡೆ ಹೋದ್ಲು. ಅಲ್ಲಿ ಯಾವುದೋ ಒಂದು ಪ್ರಾರ್ಥನೆ ಸದ್ದು ಕೇಳಿಸ್ತು. ಆ ರೂಮ್ ಕಡೆ ನಿಂತು, ಯಾರಾದರೂ ಇದ್ದಾರಾ, ಯಾರಾದರೂ ಇದ್ದೀರಾ, ಪ್ಲೀಸ್ ಬಾಗಿಲು ತೆಗೀರಿ ಅಂದ್ಲು ಮಾಳವಿಕಾ. ಆದರೆ ಅವಳಿಗೆ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ತಕ್ಷಣ ಯಾವುದೋ ಹುಡುಗಿ ಅಳೋ ಸದ್ದು. ಮಾಳ್ವಿಕಾಗೆ ಕ್ಷಣ ಕ್ಷಣಕ್ಕೂ ಭಯ ಹೆಚ್ಚುತ್ತಾ ಹೋಯಿತು. ಆದರೆ ಅವಳು ಸುಮ್ಮನೆ ಇರದೆ ಬಂಗ್ಲೆ ತುಂಬ ಓಡಾಡೋದಕ್ಕೆ ಶುರು ಮಾಡಿದ್ಲು. ಮತ್ತೆ ರೂಮಿಂದ ಅಳೋ ಸದ್ದು ಬಂತು. ಅವಳು ಆ ರೂಮ್ ಒಳಗಡೆ ಹೋದ್ಲು. ಆ ರೂಮ್ನಲ್ಲಿ ಅಳ್ತಾ ಇದ್ರು. ದೂರದಲ್ಲಿ ಯಾರೋ ಹೆಂಗಸಿನ ಹಾಗೆ ಕಾಣ್ತಾ ಇತ್ತು. ಹತ್ರ ಹೋಗಿ ನೋಡಿದ್ಲು, ಅದು ಗೊಂಬೆ ಆಗಿತ್ತು. ಆಮೇಲೆ ಅವಳು ರೂಮಿಂದ ಹೊರಗಡೆ ಹೋಗೋದಕ್ಕೆ ನೋಡ್ತಾಳೆ. ಆದರೆ ಅವಳು ಹೋಗುವಷ್ಟರಲ್ಲಿ ರೂಮಿಂದ ಪಿಯಾನೋ ನುಡ್ಸೋ ಸೌಂಡ್ ಕೇಳಿಸ್ತಿತ್ತು. ಹಾಗೆ ಆ ಸೌಂಡ್ ಅವಳಿಗೆ ಭಾವನಾತ್ಮಕವಾಗಿ ಸೆಳೀತಿತ್ತು. ನಂತರ ಆ ಸೌಂಡ್ ನಿಂತೋಯ್ತು. ಹಾಗಲ್ಲಿಂದ ಹೋಗೋದಕ್ಕೆ ನಿರ್ಧರಿಸಿದ ಮಾಳವಿಕಾ ಸಡನ್ನಾಗಿ ಹಿಂದೆ ತಿರುಗಿ ನೋಡಿದ್ಲು. ಪಿಯಾನೋ ಬಳಿ ಇದ್ದ ಗೊಂಬೆ ಅಲ್ಲೇ ಇದ್ದ ತೊಟ್ಟಿಲೊಳಗಡೆ ಮಲಗಿತ್ತು. ಇದನ್ನ ನೋಡಿದ ಮಾಳವಿಕಾ ಅಲ್ಲಿಂದ ಓಡೋದಕ್ಕೆ ಆರಂಭಿಸಿದ್ಲು. ರೂಮಿಂದ ಹೊರಗಡೆ ಬಂದು ನಿಟ್ಟುಸಿರು ಬಿಡ್ತಾ ನಿಂತ್ಕೊಂಡ್ಲು. ಅವಳ ಮೇಲೆ ಏನೋ ನೀರು ಬಿದ್ದಂತಾಯ್ತು. ಅವಳ ತಲೆ ಎತ್ತು ನೋಡಿದ್ರೆ ಯಾವುದೋ ಒಂದು ಹೆಣ್ಣಿನ ಶವ ಫ್ಯಾನಿಗೆ ನೇತಾಡ್ತಾ ಇತ್ತು. ಎಲ್ಲ ಕೊಳೆತ ಸ್ಥಿತಿಯಲ್ಲಿ ಇದ್ದ ಶವದ ರಕ್ತದ ಹನಿ ಅವಳ ಮೇಲೆ ಬಿದ್ದಿತ್ತು ಅಂತ ಅವಳಿಗೂ ತಿಳಿತು. ಅದನ್ನು ಅರಿತ ಅವಳು ಅಲ್ಲಿಂದ ಕಿರುಚ್ತಾ ಓಡೋದಕ್ಕೆ ಆರಂಭಿಸಿದ್ಲು. ಓಡ್ತಾ ಓಡ್ತಾ ಬಂಗ್ಲೆಯಿಂದ ಹೊರಗೆ ಬರೋ ವೇಳೆ ಕಾಲಿನ ಎಡವಿ ಅಲ್ಲೇ ಕೆಳಗೆ ಬಿದ್ದುಬಿಡ್ತಾಳೆ. ಅವಳ ಕೈಯಲ್ಲಿದ್ದ ಲ್ಯಾಟಿನ್ ಕೆಳಗೆ ಬಿತ್ತು. ಹಾಗೆ ಲ್ಯಾಟಿನ್ ಎತ್ಕೊಂಡು ಅಲ್ಲೇ ಇದ್ದ ಬೋರ್ಡ್ ಕಡೆ ನೋಡ್ತಾಳೆ. ಅಲ್ಲಿ ಯಾರೂ ಕಾಣಲಿಲ್ಲ. ಅದು ಹೌಸ್ ಆಫ್ ಸೆಂಜೇನಿಯಾ ಅಂತ ಬರೀತು.
ಹಾಗೆ ಅದರ ಪಕ್ಕದಲ್ಲಿ ರಕ್ತ ಮಿಶ್ರಿತವಾದ ಕೈಬೆರಳಿನ ಹಚ್ಚು. ಇದನ್ನ ನೋಡಿದ ಮಾಳ್ವಿಕಾ ಅಲ್ಲೇ ತಲೆ ತಿರುಗಿ ಬಿದ್ಬಿಟ್ಲು. ಅವಳನ್ನ ಹುಡುಕ್ತಾ ಸ್ನೇಹಿತರು ಆ ಬಂಗ್ಲೆ ಬಂದರು. ಬೆಳಿಗ್ಗೆ ಬಂದರು. ಅವಳ ತಲೆ ತಿರುಗಿ ಬಿದ್ದಿದ್ನ ನೋಡಿ ಅವಳನ್ನ ಎತ್ಕೊಂಡು ಗೆಸ್ಟ್ ಹೌಸ್ಗೆ ಹೋದರು. ಮಾಳ್ವಿಕಾ ಕಣ್ಬಿಡೋಷ್ಟರಲ್ಲಿ ಅವ್ರ ಎದುರಿಗೆ ಡಾಕ್ಟರ್ ನಿಂತಿದ್ರು. ಡಾಕ್ಟರ್, ಏನೂ ಆಗಲ್ಲ ಮಾಳ್ವಿಕಾ, ಎಲ್ಲ ಸರಿ ಹೋಗುತ್ತೆ, ಇಂಜೆಕ್ಷನ್ ಕೊಟ್ಟಿದ್ದೀನಿ, ಕ್ಯೂರ್ ಆಗ್ತೀರಾ, ಬಿ ಸ್ಟ್ರಾಂಗ್ ಅಂತ ಹೇಳಿ ಹೋಗ್ತಾರೆ. ಅವಳು ಸ್ನೇಹಿತೆ ಕಾವ್ಯ, ಯಾಕೆ ಮಾಳ್ವಿಕಾ ಇಷ್ಟು ಗಾಬರಿ ಆಗಿದ್ಯಾ, ಏನಾಯಿತು ನಿನಗೆ ಅಂತ ಕೇಳಿದ್ಲು. ಮಾಳ್ವಿಕಾ ಹೆದರ್ಕೊಂಡು ಅಲ್ಲಾಗಿರೋ ವಿಷಯನೆಲ್ಲ ಅವ್ರ ಹತ್ರ ಹೇಳ್ತಾಳೆ. ಅವ್ರ ಸ್ನೇಹಿತರು, ನೀನು ಹೇಳ್ತಿರೋದೆಲ್ಲ ನಿಜಾನಾ ಅಂತ ಕೇಳಿದ್ರು. ಹೌದು, ನಿಮಗೆ ನಾನು ಹೇಳೋ ಮಾತಲ್ಲಿ ನಂಬಿಕೆ ಇಲ್ಲ ಅಂದರೆ ನಾವು ಪರೀಕ್ಷೆ ಮಾಡೋಣ ಅಂದ್ಲು. ಪರೀಕ್ಷೆನಾ? ಏನು ಪರೀಕ್ಷೆ ಅದು ಅಂದ ಸುಹಾಸ್. ನಾವೊಂದು ಊಜಾ ಬೋರ್ಡ್ ರೆಡಿ ಮಾಡೋಣ ಅಂದ್ಲು ಮಾಳ್ವಿಕಾ. ಊಜಾ ಬೋರ್ಡಾ? ಅದು ದೆವ್ವಗಳನ್ನ ಕರೆದ್ರೆ ಬರುವಂತಹ ಬೋರ್ಡ್, ಅದ್ಯಾಕೆ ಇವಾಗ ಅಂದ್ಲು ಭವ್ಯ. ಹೌದು, ಆ ಬಂಗ್ಲೆಯಲ್ಲಿ ಆತ್ಮ ಇದೆಯೋ ಇಲ್ವೋ ಅಂತ ಟೆಸ್ಟ್ ಮಾಡಿ ತಿಳ್ಕೊಳ್ಳೋಣ. ಅಯ್ಯೋ, ಆದರೆ ಊಜಾ ಬೋರ್ಡ್ನ ಎಲ್ಲಿಂದ ತರೋದು? ಇಲ್ಲಿ ಏನೂ ಫೆಸಿಲಿಟಿ ಇಲ್ಲ. ಫೋನ್ ಬುಕ್ ಮಾಡಿ ತರ್ಸೋಣ ಅಂದರೆ ನೆಟ್ವರ್ಕೇ ಇಲ್ಲ ಅಂದ್ಲು ಚಂದ್ರಿಕಾ. ಏನೂ ಇಲ್ಲ ಅಂದರೆ ಏನಂತೆ, ನಾವೇ ರೆಡಿ ಮಾಡೋಣ ಅಂದ ವಿಕಾಸ್. ಓಕೆ ಅಂತ ಎಲ್ಲರೂ ಒಪ್ಕೋತಾರೆ. ಆದರೆ ಹೇಗೆ ತಯಾರು ಮಾಡೋದು ಅಂತ ಮಾಳ್ವಿಕಾ ವಿಕಾಸ್ನ ಕೇಳ್ತಾಳೆ. ತುಂಬ ಈಸಿ ಅದು. ಮೊದಲು ಎ ಇಂದ ಝೆಡ್ವರೆಗೂ ಆಲ್ಫಾಬೆಟ್ ಬರೆದು, ಕೆಳಗೆ 1ರಿಂದ 9ರವರೆಗೆ ಸಂಖ್ಯೆನ ಬರೆದು ಲಾಸ್ಟಲ್ಲಿ 0 ಬರೀಬೇಕು. ಆಮೇಲೆ ಕೆಳಗಡೆ left side yes, right side no ಅಂತ ಬರಿಬೇಕು. ಆಮೇಲೆ ಲಾಸ್ಟಲ್ಲಿ ಒಂದು ಚಿಕ್ಕದಾಗಿ ವೃತ್ತ ಹಾಕಬೇಕು, ಅಷ್ಟೆ. ಊಜಾ ಬೋರ್ಡ್ is ready ಅಂದ. ಊಜಾ ಬೋರ್ಡ್ ಟೆಸ್ಟಿಂದ ಸ್ಪೆಂಡರಿನ್ ಆತ್ಮ ಮಾಳ್ವಿಕಾ ಬಳಿ ಬರುತ್ತಾ? ಇದನ್ನು ನೆಕ್ಸ್ಟ್ ತಿಳ್ಕೊಳ್ಳೋಣ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈ ಹಾರರ್ ಸ್ಟೋರಿಯಲ್ಲಿ ಊಜಾ ಬೋರ್ಡಿಂದ ದೆವ್ವ ಇದೆಯಾ ಇಲ್ವಾ ಅಂತ ಕಂಡುಹಿಡಿಯೋದಕ್ಕೆ ಮಾಳ್ವಿಕಾ ಹಾಗೆ ಅವ್ರ ಸ್ನೇಹಿತರು ರೆಡಿಯಾಗಿದ್ದಾರೆ. ಸೊ ನೆಕ್ಸ್ಟ್ ಆ ಊಜಾ ಬೋರ್ಡಿಂದ ದೆವ್ವ ಇದೆಯಾ ಇಲ್ವಾ ಅಂತ ಕಂಡು ಹಿಡಿತಾರಾ, ಇದ್ದರೆ ಏನಾಗುತ್ತೆ, ಇವ್ರೇನು ಮಾಡ್ತಾರೆ ಅನ್ನೋದನ್ನ ಎಲ್ಲನೂ ನೆಕ್ಸ್ಟ್ ಎಪಿಸೋಡಲ್ಲಿ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ನಿಮ್ಮ ವ್ಲಾಗ್ಸ್ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Love you all.